ಪದಸೋಪಾನದ ಸಾಹಿತ್ಯಾಸಕ್ತರಿಗೆ ಸಚಿನ್ ಕೃಷ್ಣ ಮಾಡುವ ನಮಸ್ಕಾರಗಳು. ನರಹಳ್ಳಿ ಮೇಷ್ಟ್ರ ಜೊತೆ ಮಾತಾಡ್ತಾ ಇದ್ದೆ. ಅವರು ಈ ಕವಿಯ ಸೃಜನಶೀಲತೆ ಹೇಗಿರುತ್ತೆ ಅನ್ನೋದಕ್ಕೆ HSV ಅವರ ಒಂದು ಅನುಭವವನ್ನು ನನ್ನ ಹತ್ರ ಹಂಚ್ಕೊಂಡ್ರು. ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ಒಂದ್ಸಾರಿ ಮದ್ರಾಸ್ನಲ್ಲಿ ಇರ್ತಾರೆ. ಅವರೊಂದು ಹೋಟೆಲಲ್ಲಿ ತಂಗಿರ್ತಾರೆ. ಆಗ ಪ್ರತಿದಿನ ಟಿಫನ್ ಅವರ ರೂಮ್ಗೆ ಬರ್ತಾ ಇರುತ್ತೆ. ಒಂದ್ಸಾರಿ ಅವರು ಟಿಫನ್ ಮಾಡೋ ಟೈಮ್ಗೆ ಒಂದು ಗುಬ್ಬಿ ಮರಿ ಅವರು ರೂಮಿದ್ದ ನೇರ ಕಿಟಕಿಯ ಬಳಿ ಕೂತ್ಕೊಳ್ಳುತ್ತೆ. ಇವರು ಅದನ್ನು ನೋಡ್ತಾರೆ. ನೋಡಿದಾಗ ಹೋಗಿ ಏನು ಟಿಫನ್ ಬಂದಿತ್ತೋ ಇಡ್ಲಿ ಚೂರು ಅದನ್ನು ಆ ಗುಬ್ಬಿ ಹತ್ರ ಇಡ್ತಾರೆ. ಅದು ತಿಂದು ಹೊರಟೋಗುತ್ತೆ. ಇದೇ ರೀತಿ 5 ದಿವಸಗಳ ಕಾಲ ನಡೆಯುತ್ತೆ. ಅಂದರೆ ಟಿಫನ್ ಮಾಡೋ ಟೈಮು ಕರೆಕ್ಟಾಗಿ ಗುಬ್ಬಿ ಬರುತ್ತೆ. ಇವರು ಹೋಗಿ ಚೂರು ಏನು ಟಿಫನ್ ಬಂದಿರುತ್ತೋ ಒಂದು ಚೂರು ಅಲ್ಲಿಡ್ತಾರೆ, ಅದು ತಿನ್ನುತ್ತೆ, ಹೋಗುತ್ತೆ. 5 ದಿವಸದ ನಂತರ ಒಂದು ದಿವಸ ಏನಾಗುತ್ತೆ, ಇವರು ಮುಂಚಿತವಾಗೇ ಟಿಫನ್ ಮುಗಿಸ್ಬಿಟ್ಟಿರ್ತಾರೆ. ಯಾರು? HSV ಅವರು. ಅದೇ ಟೈಮ್ಗೆ ಗುಬ್ಬಿ ಕೂಡ ಬರುತ್ತೆ. ಆದರೆ ಅವತ್ತು ಗುಬ್ಬಿಗೆ ಇಡೋದಕ್ಕೆ ಏನೂ ಇಲ್ಲ. ಗುಬ್ಬಿ ಕೆಲ ಕಾಲ ಅಲ್ಲೇ ಇರುತ್ತೆ, ಕೂತ್ಕೊಳ್ಳುತ್ತೆ, ನೋಡುತ್ತೆ, ತನ್ನಲ್ಲೇ ಏನೋ ಲೊಚ್ಕುಟ್ಕೊಂಡು ಹಾರೋಗ್ಬಿಡುತ್ತೆ. ಇವರು ಪೇಪರ್ ಓದ್ತಾ ಇರ್ತಾರೆ, HSV ಅವರು ತಮ್ಮ ಪೇಪರ್ ಓದೋದನ್ನು ಮುಂದುವರಿಸ್ತಾರೆ. ಒಂದೆರಡು ನಿಮಿಷ ಆಗಿರ್ಬೋದು, ಪುನಃ ಅದೇ ಗುಬ್ಬಿ ಅದೇ ಜಾಗಕ್ಕೆ ಬಂದು ಕೂತ್ಕೊಂಡು ತನ್ನ ಕೊಕ್ಕಿನಲ್ಲಿ ಹಿಡಿದಿದ್ದಂತಹ ಹುಳುವನ್ನ ಅಲ್ಲಿಟ್ಟು ಹೋಗುತ್ತೆ. ಅದು ಅರ್ಧ ತಿಂದ ಹುಳುವಾಗಿರುತ್ತೆ. ಈ ಅನುಭವವನ್ನ ನರಹಳ್ಳಿ ಮೇಷ್ಟ್ರನ್ನ ಅಂತ ಹೇಳ್ಕೊಳ್ಬೇಕಾದ್ರೆ, ಅಲ್ಲಿ ಗುಬ್ಬಿ ಬಂದಿದ್ದು ನಿಜ ಇರ್ಬೋದು, ಇವರು ಇಡ್ಲಿ ಇಟ್ಟದ್ದು ನಿಜ ಇರ್ಬೋದು, ಪುನಃ ಬಂದು ಹುಳು ಇಡ್ತು ಅಂದ್ರೆ ತಾನು ಇಲ್ಲಿವರೆಗೂ ವ್ಯಕ್ತಿಯಿಂದ ಸಹಾಯ ಪಡ್ಕೊಂಡಿದ್ದೀನಿ, ಅವನು ನನಗೆ ಇಷ್ಟು ದಿವಸಗಳ ಕಾಲ ಊಟ ಕೊಟ್ಟಿದ್ದಾನೆ, ಇವತ್ತು ಯಾಕೋ ನನಗೆ ಊಟ ಕೊಡ್ತಿಲ್ಲ ಅಂತ ಅಂದ್ರೆ ಪಾಪ ಅವನಿಗೂ ಊಟ ಇಲ್ವೇನೋ ಅನ್ನೋ ಥಾಟಲ್ಲಿ ಆ ಒಂದು ಗುಬ್ಬಿ ಏನ್ ಮಾಡುತ್ತೆ, ತನ್ನ ಪಾಲನ್ನ ಆ ವ್ಯಕ್ತಿಗೆ ನೀಡಿ ಹೋಗುತ್ತೆ ಅನ್ನೋ ಅರ್ಥ ಬರುವಂತೆ ಅವರು ಬರೆದಿದ್ದಾರೆ. ಪ್ರಾಣಿ ಪಕ್ಷಿಗಳಿಗೆ ಇಂತಹ ದಯಾಗುಣ, ಕೃತಜ್ಞತೆ ಅನ್ನೋದು ಇದ್ದೇ ಇರುತ್ತೆ. ನಾವು ಅವುಗಳಲ್ಲಿ ಮಾತ್ರ ಕಾಣೋದಕ್ಕೆ ಸಾಧ್ಯ ಮನುಷ್ಯರಿಗೆ ಹೋಲಿಸಿದ್ರೆ. ಅದನ್ನ ಒಬ್ಬ ಕವಿ ಹೇಗೆ ಕವನದ ರೂಪದಲ್ಲಿ ತರ್ತಾನೆ ಅನ್ನೋದೇ ಆತನ ಸೃಜನಶೀಲತೆ. ಅಂದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ಆ ಹಕ್ಕಿ ತನ್ನ ಪಾಲಿನ ಊಟವನ್ನ ಈ ವ್ಯಕ್ತಿಗೆ ಇಟ್ಟು ಹೋಗುತ್ತೆ ಅನ್ನೋದೇ ಈ ಕವನದ ಶಕ್ತಿ. ಅಲ್ಲಿ ನಾವು ಆ ಕವಿಯ ಸೃಜನಶೀಲತೆಯನ್ನು ಗುರುತಿಸಬಹುದು ಅಂತ ಹೇಳ್ತಾರೆ. ನನಗೆ ಈ ಅವರು ಅವ್ರ ಮಾತಲ್ಲಿ ಈ ತರ ಆಯ್ತು ಅಂತ ಹೇಳಿದ್ದನ್ನ ನಾನು ಕೇಳಿಸ್ಕೊಂಡು ಮೂಲ ಕವನ ಏನಿದೆ ಅದನ್ನ ಓದ್ಲೇಬೇಕು ಅಂತ ಅನ್ಸ್ತು. ನನಗೆ ಸಿಕ್ತು ಕೂಡ. ಅದನ್ನು ಕೂಡ ನರಹಳ್ಳಿ ಮೇಷ್ಟ್ರು ನನಗೆ ಈ ಪುಸ್ತಕದಲ್ಲಿ ಇದೆ ಅಂತ ತೋರಿಸ್ಕೊಟ್ರು. ಸೊ ನಾನು ಅದನ್ನು ಓದಿದ್ಮೇಲೆ ನಂಗೆ ತುಂಬಾ ಖುಷಿ ಆಯಿತು. ಅದನ್ನ ನಿಮ್ ಜೊತೆ ಹಂಚ್ಕೋಬೇಕು ಅನ್ನೋ ಕಾರಣಕ್ಕೆ ಮುಂದೆ ಪುಸ್ತಕ ಕೂಡ ಇಟ್ಕೊಂಡಿದ್ದೀನಿ. ಅದನ್ನ ಒಂದ್ಸಲಿ ನಿಮ್ಗೆ ಓದ್ಬೇಕು ಅನ್ನೋ ಆಸೆ ನನಗಿದೆ. ಈ ಒಂದು ಕವನ ಬಂದು ಎಚ್ ಎಸ್ ವೆಂಕಟೇಶ ಮೂರ್ತಿಯವರ ಸಮಗ್ರ ಕವಿತೆಗಳು ಅನ್ನೋ ಒಂದು ಕೃತಿಯಲ್ಲಿ ಎಷ್ಟೊಂದು ಮುಗಿಲು ಅನ್ನೋ ಒಂದು ಕವನ ಸಂಕಲನವನ್ನ ಸೇರಿಸಿದ್ದಾರೆ. ಇದು 1991ರಲ್ಲಿ ರಚನೆಯಾದಂತಹ ಕವನ ಸಂಕಲನ. ನಾನು ಈಗ ಆ ಕವನವನ್ನ ನಿಮ್ಗೆ ಓದಿ ಹೇಳೋ ಪ್ರಯತ್ನವನ್ನ ಮಾಡ್ತೀನಿ. ಈ ಕವನದ ಶೀರ್ಷಿಕೆ ಬಂದು ಪ್ರಾಣಿದಯೆ. ಮದ್ರಾಸಿನಲ್ಲಿ ನಡೆದದ್ದು. ಪ್ರಾತಃ ಕಾಲ. ಹೋಟೆಲಿನ ಮಹಡಿ ಕಿಟಕಿಯ ಪಕ್ಕ ಕೂತಿದ್ದೆ. ಬಿಸಿ ಬಿಸಿಯ ಅಬೆ ಹೊಡೆವ ಇಡ್ಲಿ. ಪುರ್ರನೆ ಹಾರಿ ಬಂದೊಂದು ಗುಬ್ಬಿ ಕಿಟಕಿಯ ಚಾಚಿನಲ್ಲಿ ಕೂತು ನನ್ನನ್ನೇ ನೋಡುತ್ತಿದೆ ವಯ್ಯಾರ ಮಾಡುತ್ತ. ನಕ್ಕು ತಿಂಡಿಯ ಸಣ್ಣ ಚೂರು ಗುಬ್ಬಿಗೆ ಕೊಟ್ಟೆ. ತಿರುಗಿ ಮಾರನೇ ದಿನವೂ ಬರಬೇಕೆ ಅದೇ ಗುಬ್ಬಿ. 5 ದಿನ ಹೀಗೆಯೇ ನಡೆದು 6ನೇ ದಿವಸ ಮತ್ತೆ ಅದೇ ಹಕ್ಕಿ ಟಾಕೋಟೀಕು ಮತ್ತೆ ಅದೇ ಸಮಯಕ್ಕೆ ಹಾಜರು. ಅಂದೇಕೋ ನಾನು ತುಸು ಮೊದಲೇ ತಿಂಡಿಯ ಮುಗಿಸಿ ಪೇಪರ್ ಓದುತ್ತಿದ್ದೆ. ಗುಬ್ಬಿ ನೋಡಿತು. ಏನೋ ಹೊಳೆದಂತೆ ಲೊಚಗುಟ್ಟಿ ಹಾರಿ ಅರೆಕ್ಷಣದಲ್ಲಿ ತಿರುಗಿ ಹಿಂದಕ್ಕೆ ಬಂದು ಇರಿಸಿ ಹೋಯಿತು ಹುಳದ ಅರ್ಧ ಅರ್ಧವ ತಿಂದು. ಇದು ಪ್ರಾಣಿದಯೆ ಅನ್ನೋ ಒಂದು ಕವನ. ಈ ಕವನ ನಿಮಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಂತಹ ಅತ್ಯುತ್ತಮವಾದ ಕವನಗಳನ್ನ ನಾವು ಈ ಸಂಕಲನದಲ್ಲಿ ಕಾಣಬಹುದು. ಸಾಧ್ಯ ಆದರೆ ಓದಿ. ನಾನು ಮೊದಲೇ ಹೇಳ್ದಾಗೆ ಸಾಹಿತ್ಯದ ಓದು ನಮ್ಮನ್ನ ಒಬ್ಬ ಉತ್ತಮ ಸ್ನೇಹಿತನಿಗೆ ಪರಿಚಯ ಮಾಡಿಕೊಳ್ಳುತ್ತೆ. ಪುಸ್ತಕಕ್ಕಿಂತ ಅತ್ಯುತ್ತಮವಾದಂತಹ ಗೆಳೆಯ ಮತ್ತೊಬ್ಬನಿಲ್ಲ ಅನ್ನೋ ಮಾತು ಕೂಡ ಸಾರ್ವಕಾಲಿಕ ಸತ್ಯ. ಮತ್ತೊಮ್ಮೆ ಪದಸೋಪಾನದ ವೇದಿಕೆಯಲ್ಲಿ ನಿಮ್ಮನ್ನ ಸಚಿನ್ ಕೃಷ್ಣ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರಗಳು.